ದೊಡ್ಡ ಶಾಪ ಆಗೋಗಿದೆ ಸರ್. ಯಾಕೆ ಈ ಧೋರಣೆ ಅಂತ ನಮಗೂ ಗೊತ್ತಿಲ್ಲ ಸರ್. ತೆಲುಗುನಲ್ಲೂ, ತಮಿಳಲ್ಲೂ, ಮಲಯಾಳಮಲ್ಲೂ, ಹಿಂದಿಯಲ್ಲೂ ಎಲ್ಲ ಸಾಕಷ್ಟು ಸಿನಿಮಾಗಳು ಫ್ಲಾಪ್ ಆಗುತ್ತೆ ಸರ್. OTTನಲ್ಲಿ ಯಾವುದು ಹಾಕಿದ್ದೆಲ್ಲ ಸೂಪರ್ ಹಿಟ್ ಆಗುತ್ತೆ, ಹಾಕಿದ್ದೆಲ್ಲ ಒಳ್ಳೆ ವ್ಯೂಸ್ ಬರುತ್ತೆ ಅನ್ನೋದು ಯಾವುದೂ ಇಲ್ಲ. ಆದ್ರೆ ಒಂದು ಮಲಯಾಳಂ ಸಿನಿಮಾ kannada ಸಿನಿಮಾ ಮಾತ್ರ ತುಂಬಾ ವರ್ಸ್ಟ್ ಆಗಿ ದೂರ ಇಟ್ಟಿದ್ದಾರೆ. ಮೊನ್ನೆ ಯಾವುದೋ ಒಂದು ಅದರ CEO ಆದಂತವ್ರು ಒಂದು ಇದನ್ನ ಕೊಟ್ಟಿದ್ದಾರೆ ಪೇಪರ್ ಅಲ್ಲಿ ಸ್ಟೇಟ್ಮೆಂಟ್. ಎಲ್ಲ ತೆಲುಗು ಸಿನಿಮಾ ರಂಗ, ತಮಿಳು ಚಿತ್ರರಂಗ ಮತ್ತೆ ಹಿಂದಿ ಇವ್ರನ್ನೆಲ್ಲ ಕರೆದು ಒಂದು ಕಂಗ್ರ್ಯಾಚುಲೇಟ್ ಮಾಡಿ ಪಾರ್ಟಿ ಕೊಟ್ಟು ಎಲ್ಲಾನು ಮಾಡಿದ್ದಾರೆ. ಅದರಲ್ಲಿ ಕನ್ನಡದ ಹೆಸರಿಲ್ಲ ಅಂಡ್ ಮಲಯಾಳಂ ಸಿನಿಮಾ ಹೆಸರಿಲ್ಲ, ಆ ಹೆಸರೇ ಇಲ್ಲ, ಎರಡೂ ಲ್ಯಾಂಗ್ವೇಜ್ ಹೆಸರೇ ಇಲ್ಲ. ಇದಕ್ಕೋಸ್ಕರ ಕೇರಳ ಸರ್ಕಾರದ ಬಗ್ಗೆ ತುಂಬಾ ಹೆಮ್ಮೆ ಅನ್ಸೋದು ನನಗೆ ಸರ್. ಕೇರಳ ಸರ್ಕಾರನೇ ಒಂದು OTT platform ನ ರೆಡಿ ಮಾಡಿದೆ ಸರ್. ಸದ್ಯದಲ್ಲೇ ನನಗೆ ಗೊತ್ತಿರೋ ಪ್ರಕಾರ ಇನ್ನು ಮುಂದೆ ಅವರು ಬೇರೆ ಯಾವುದೇ OTTಗಳಿಗೆ ಮಲಯಾಳಂ ಸಿನಿಮಾ ಕೊಡೋದಿಲ್ಲ ಅಂತ ತೀರ್ಮಾನ ತಗೊಳ್ತಾ ಇದ್ದಾರೆ. ನಮ್ದೇ ನಾವು ಒಂದು OTT platform ಮಾಡ್ಕೊಂಡಿದ್ದೀವಿ. ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ ಅದನ್ನ ಬಿಂಬಿಸುವಂತ ಒಂದು ಉಳಿಸ್ಕೊಳ್ಳೋ ಮಲಯಾಳಂ ಚಿತ್ರರಂಗವನ್ನು ಉಳಿಸ್ಕೊಳ್ಳುವಂತ ಕೆಲಸ ನಮ್ಗೆ ನಾವೇ ಮಾಡ್ಕೊಳ್ತೀವಿ ಅಂತ ಹೇಳಿ ಮಾಡಿದ್ದಾರೆ. ಅಂಡ್ ಅದಾದ್ಮೇಲೆ ಹೈಕೋರ್ಟ್ ಸಹ ಒಂದು ಆಜ್ಞೆಯನ್ನ ಹೊರಡಿಸಿದೆ. ಸಿನಿಮಾ ರಿಲೀಸ್ ಆಗಿ ಒಂದು ವಾರದವರೆಗೂ ಯಾವುದೇ ಮಾಧ್ಯಮಗಳಾಗ್ಲಿ ಯಾರೇ ಆಗ್ಲಿ ವಿಮರ್ಶೆಯನ್ನ ಮಾಡಬಾರ್ದು ಅಂತ ಹೇಳಿ. ಅದನ್ನು ಸಹ ಬಹಳ ಹೆಮ್ಮೆ ಅನ್ಸೋದು ಅಂದ್ರೆ ಎಲ್ಲ ಮಾಧ್ಯಮದವ್ರ ಬಗ್ಗೆ ತುಂಬಾ ಮುಕ್ತವಾಗಿ ಸ್ವೀಕರಿಸಿದ್ದಾರೆ ಅದನ್ನ. ಅಂಡ್ ಹೆಚ್ಚಾಗಿ ತುಂಬಾ ಒಳ್ಳೆ ಮಾತುಗಳನ್ನ ಆಡಿ ಬರೀತಾ ಇದ್ದಾರೆ ಮಲಯಾಳಂ ಸಿನಿಮಾಗಳ ಬಗ್ಗೆ. ಹೀಗೆ ಅದೊಂದು ಇಂಡಸ್ಟ್ರಿ ಒಂದು ತುಂಬಾ ಯೂನಿಟಿಯಾಗಿ ನಿಂತ್ಕೊಂಡು ಈ ಒಂದು ಏನಿದೆ ಅದನ್ನ ಸಮಸ್ಯೆನ ಎದುರಿಸ್ತಾ ಇದೆ. ಎಲ್ಲ ಕನ್ನಡದ ಸರ್ಕಾರ, ಕರ್ನಾಟಕ ಸರ್ಕಾರ ಆಗ್ಲಿ, ತಮ್ಮಲ್ಲಾಗ್ಲಿ, ಸಂಬಂಧಪಟ್ಟಂತ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ, ದಯವಿಟ್ಟು ಈ ರೀತಿಯಾದಂತ ಒಂದು ಮಾರ್ಪಾಡು ನಮ್ಮ kannada ಸಿನಿಮಾದಲ್ಲೂ ಬರಲಿ ಅಂತ ನಾನು ಇಚ್ಛೆ ಪಡ್ತೀನಿ. ಸೊ ಮಾನ್ಯ ಸರ್ಕಾರಕ್ಕೆ ನಾನು ಮನವಿಯನ್ನು ಸಲ್ಲಿಸ್ತೇನೆ, kannada ಚಿತ್ರರಂಗದ ಪರವಾಗಿ, ಕನ್ನಡಿಗರ ಪರವಾಗಿ, ಒಬ್ಬ ಕನ್ನಡಿಗನಾಗಿ ದಯವಿಟ್ಟು ಕನ್ನಡದಲ್ಲೂ ಸಹ ಈ ರೀತಿಯಾದ ಒಂದು OTT platform, ನಮ್ಮದೇ ಆದಂತ ಒಂದು ಆ್ಯಪ್, ಚಂದನವನದ ಒಂದು ಆ್ಯಪ್ ರೆಡಿ ಆಗ್ಲಿ. ನಾವು ಹೋಗಿ ಯಾರ ಮುಂದೆನೂ ಭಿಕ್ಷೆ ಬಿಡೋದು ಬೇಡ ಸರ್. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಪತ್ರಕರ್ತರು ಸಾಕಷ್ಟು ಜನ, ವಾಸು ಸರ್ ಇರ್ಬೋದು, ಮತ್ತೆ ನಮ್ಮ ಮಂಜು ಇರ್ಬೋದು, ಚೇತನ್ ಅವ್ರು ಇರ್ಬೋದು, ನಾಗೇಶ್ ಅಣ್ಣ ಇರ್ಬೋದು, ಇವರೆಲ್ಲಾನು ನಾವು 20 ವರ್ಷದಿಂದ ನಮ್ಮನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ನಾವು ಸಿನಿಮಾಗಳು ಚೆನ್ನಾಗಿ ಮಾಡದೇ ಇದ್ದಾಗ ನಮ್ಗೆ ಬೈದಿದ್ದಾರೆ, ಬುದ್ಧಿ ಹೇಳಿದ್ದಾರೆ, ಚೆನ್ನಾಗಿ ಮಾಡಿದಾಗ ಬೆನ್ ತಟ್ಟಿದ್ದಾರೆ ಸರ್. ಅವ್ರ ಬರವಣಿಗೆಗಳೆಲ್ಲ ಏನಿತ್ತು ಅವೆಲ್ಲ ಇವತ್ತು ನಾವು ನೆನ್ಸ್ಕೊಳ್ಬೇಕು. ಅವ್ರ ಸಿನಿಮಾ ರಂಗ ಹೆಂಗೆ ಬೆಳೆದು ಬಂದಿತ್ತು ನಮ್ಗೆ ಗೊತ್ತು ಸರ್. 25 ವರ್ಷ, 25 ಸಿಲ್ವರ್ ಜೂಬ್ಲಿ 25 ವಾರ ಆಯ್ತು ಅಂದ್ರೆ ಎಲ್ಲರೂ ಹಬ್ಬದ ತರ ಸಂಭ್ರಮ ಮಾಡ್ತಾ ಇದ್ವಿ ನಾವು. ಒಂದ್ ಸಿನಿಮಾ 100 ಡೇಸ್ ಹೋಯ್ತು ಅಂದ್ರೆ ಎಲ್ಲಾ ಪತ್ರಕರ್ತರು, ಎಲ್ಲಾ ಮಾಧ್ಯಮದವರು ಸೇರ್ಕೊಂಡು ಅದೊಂಥರ ವಾತಾವರಣನೇ ಬೇರೆ ಇತ್ತು. ಇವತ್ತು ಯಾರು ಇಲ್ಲ. ಇವತ್ತು ಯಾರನ್ನ ಕೇಳೋದು, ಯಾರನ್ನ ಬಿಡೋದು, ಎಲ್ಲಿನ ಸಂಭ್ರಮ ವಾತಾವರಣ ಸರ್. ನಾವೆಲ್ಲರೂ ಸೇರಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಎಷ್ಟು ದಿನ ಆಯ್ತು ಸರ್. ಒಂದು ಸಿನಿಮಾ 100 ಡೇಸ್ ಅನ್ನೋ ಕಾನ್ಸೆಪ್ಟೇ ಹೊರ್ಟೋಯ್ತಲ್ಲ ಸರ್.
ನೆನಪೇ ಇಲ್ಲ, ಆ ತರ ಹೋಗಿದೆ ಸರ್. ಅಂಡ್ ಹೋಗಿ ಯಾವ OTT ಮುಂದೆ ಹೋಗೋದು, ಎಲ್ಲಿ ಹೋಗೋದು? It's all corporate. ಯಾರನ್ನ ಕೇಳೋದು? ಇವನ್ ಮಲ್ಟಿಪ್ಲೆಕ್ಸ್ ಹೋಗಿ ಅಲ್ಲಿ ನಮ್ಮ ಸಿನಿಮಾಗಳು ರಿಲೀಸ್ ಆಗ್ತಾರೆ, ಚೆನ್ನಾಗಿ ಓಡ್ತಾ ಇರುತ್ತೆ. ನೀವು ನಾವು ಮಾರ್ನಿಂಗ್ ಶೋ ಕೊಡ್ತೀರಾ, ಬಿಟ್ಟಾಕಿದ್ರೆ 10:30 ಶೋ, 11 ಗಂಟೆ ಶೋ ಕೊಡ್ತಾರೆ. ಯಾರು ಬಂದು ಆಡಿಯನ್ಸ್ ಸಿನಿಮಾ ನೋಡ್ತಾರೆ? ಅಂತದ್ರಲ್ಲೂ ಸಹ ಥಿಯೇಟರ್ ಫುಲ್ ಆಗ್ತಾ ಇದ್ರೆ ವಿತೌಟ್ ಎನಿ ನೋಟಿಸ್ ಸಿನಿಮಾ ಕಿತ್ ಬಿಸಾಕ್ತೀರಾ. ಅದು kannada ಸಿನಿಮಾಗಳಿಗೆ ಮಾತ್ರನೇ ಈ ರೀತಿ ಧೋರಣೆ ಯಾಕೆ ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಹೋಗಿ ಯಾರನ್ನ ಕೇಳೋದು? ಸಿಂಗಲ್ ಥಿಯೇಟರ್ ಓನರ್ಗಳು ಅಂದ್ರೆ ಬಿಡಿ, ಅವರು ಪಾಪ kannada ಸಿನಿಮಾ ರಂಗಗಳನ್ನ ಇಷ್ಟೊತ್ತಿಗೆ ಉಳಿಸ್ಕೊಂಡ್ ಬಂದಿರೋದೇ ಆಕ್ಚುಲಿ ನಮ್ಗೆ ಸಿಂಗಲ್ ಥಿಯೇಟರ್ ಓನರ್ಗಳು. ಯಾವತ್ತೋದ್ರೂ ಅಣ್ಣ ಹಿಂಗೇನೋ ಬಾಡಿಗೆ ಕಟ್ಟೋದಕ್ಕಾಗ್ತಾ ಇಲ್ಲ, ಒಂಚೂರು ತೊಂದರೆ ಇದೆ, ಸಿನಿಮಾ ಚೆನ್ನಾಗಿದೆ, ಬರೋ ವಾರ ಕಲೆಕ್ಷನ್ ಇದಾಗುತ್ತೆ ಅಂದ್ರೆ ಬೇಡ ಬಿಡಿ ಪರವಾಗಿಲ್ಲ ಶೇರ್ ಕೊಡಿ ಅನ್ನೋರು. ಆ ಶೇರಲ್ಲೂ ಕಮ್ಮಿ ಮಾಡ್ಕೊಳ್ಳೋರು. ಅಣ್ಣ ಹಿಂಗೇನೋ ಸಿನಿಮಾ ಅಣ್ಣ 100 ಡೇಸ್ಗೆ ಇನ್ನೊಂದು 2 ವಾರ ಇದೆ ಅಣ್ಣ, ಹೋಗ್ಬಿಟ್ರೆ ಒಂದು ಕ್ರೆಡಿಟ್ ಅಣ್ಣ ಎಂಟೈರ್ ಟೀಮ್ಗೆ ಅಂದ್ರೆ ಬಿಡ್ರಿ ಓಡಿಸ್ರಿ ಪರವಾಗಿಲ್ಲ ಅನ್ನೋರು. ಇದು ಎಲ್ಲೋಯ್ತು ಈ ತರ ಮಾನವೀಯತೆ ಮನಸ್ಸುಗಳು? ಬರೀ ವ್ಯಾಪಾರ ವ್ಯಾಪಾರ ವ್ಯಾಪಾರ. ಚೆನ್ನಾಗಾದ್ರೂ kannada ಸಿನಿಮಾಗಳನ್ನ ಯಾಕೆ ಓಡಿಸಲ್ಲ? ಅರ್ಥನೇ ಆಗದೆ ಇರುವಂತ ಪ್ರಶ್ನೆ ಇದು. ಹೋಗ್ಲಿ, ಸಿನಿಮಾ ಚೆನ್ನಾಗಿಲ್ವಾ, ಕೆಟ್ಟ ಸಿನಿಮಾಗಳ, ಅದೇನೋ ಮಾಡೋದಕ್ಕಾಗಲ್ಲ, ಬಿಟ್ಬಿಡೋಣ. ಚೆನ್ನಾಗಿರೋ ಸಿನಿಮಾಗಳು, ಎಷ್ಟು ಸಿನಿಮಾಗಳು, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಹೊಸ ಹೊಸ ಪ್ರೊಡ್ಯೂಸರ್ಗಳು ಬರ್ತಾ ಇದ್ದಾರೆ. ಆಮೇಲೆ ಇವತ್ತು ಹೊಸ ಪ್ರೊಡ್ಯೂಸರ್ಗಳು ನಿಜವಾಗ್ಲೂ ಕಾಲ್ ಮುಟ್ಟಿ ನಾವು ನಮಸ್ಕಾರ ಮಾಡ್ಬೇಕು ಸರ್. ನೋಡಿ, ಇಂಥ ಹೊಸ ಪ್ರತಿಭೆಗಳಿಗೆ ಯಾವ ದೊಡ್ಡ ಬ್ಯಾನರು, ಯಾವ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು ಅವಕಾಶ ಕೊಡ್ತಾ ಇಲ್ಲ. ನಿಮ್ಗೆ ಗೊತ್ತಾಗಿರ್ಬೇಕು ವಾಸು ಸರ್, 16 ಸಿನಿಮಾ ರಿಲೀಸ್ ಆಗುತ್ತೆ, 16 ಸಿನಿಮಾನು ಹೊಸ ಪ್ರೊಡ್ಯೂಸರ್ಗಳೇ ಹೊಸ ಪ್ರತಿಭೆಗಳನ್ನ ಕರ್ಕೊಂಡ್ ಬಂದಿರ್ತಾರೆ ಸರ್. 1 ರೂಪಾಯಿ ಮನೆಗೆ ತಗೊಂಡ್ ಹೋಗ್ತಾ ಇಲ್ಲ ಅವರು. ಪ್ರತಿ ವಾರ ನಿಮ್ಗೆ ಗೊತ್ತು ಎಷ್ಟು ಸಿನಿಮಾ ಬರ್ತಾ ಇದೆ, 1 ರೂಪಾಯಿ ಒಬ್ಬ ಪ್ರೊಡ್ಯೂಸರ್ ಮನೆಗೆ ತಗೊಂಡ್ ಹೋಗ್ತಾರೆ. ಆದ್ರೂ ಹೊಸ ಪ್ರೊಡ್ಯೂಸರ್ಗಳು ಬರ್ತಾ ಇದ್ದಾರೆ, ಹೊಸ ಪ್ರತಿಭೆಗಳನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ. ನಾವು ಅಂತ ಹೊಸ ಪ್ರೊಡ್ಯೂಸರ್ಗಳು ಏನಾದ್ರೂ ಮಾಡಿ ಸಪೋರ್ಟ್ ಮಾಡ್ಲೇಬೇಕು ಸರ್ ನಾವು. ಯಾಕಂದ್ರೆ ನಮ್ಮನ್ನ, ನಿಮ್ಮನ್ನ, ಇಡೀ kannada ಸಿನಿಮಾನ, ತಂತ್ರಜ್ಞರನ್ನ ಎಲ್ಲರನ್ನೂ ಇವತ್ತು ಉಳಿಸ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಊಟ ಕೊಡ್ತಾ ಇದ್ದಾರೆ ನಮ್ಗೆ. ಸೊ ಅಂತ ಹೊಸ ಪ್ರೊಡ್ಯೂಸರ್ಗಳನ್ನ ಬೆಳೆಸುವಂತ ಒಂದು ಪ್ರಯತ್ನಗಳಾಗ್ಬೇಕು. ದಯವಿಟ್ಟು ಮಾಧ್ಯಮದವರು ಈ ವಿಷಯನ ಸ್ವಲ್ಪ ದಯವಿಟ್ಟು ಸೀರಿಯಸ್ ಆಗಿ ತಗೊಂಡು ನಮ್ಮದೇ ಆದಂತ ಸಾಧ್ಯದಷ್ಟು ಬೇಗ ಒಂದು OTT ಪ್ಲಾಟ್ಫಾರ್ಮ್ನ ನಿರ್ಮಾಣ ಮಾಡೋದ್ರಲ್ಲಿ ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಬರೆದ್ರೆ, ಅದನ್ನ ಫೋಕಸ್ ಮಾಡಿದ್ರೆ, ಶೂಟ್ ಮಾಡಿ ಯೂಟ್ಯೂಬ್ಗಳಲ್ಲೆಲ್ಲ ಹಾಕಿದ್ರೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ಅಟ್ಲೀಸ್ಟ್ ಎಲ್ಲೋ ಒಂದ್ ಕಡೆ ಯಾರೋ ಎಚ್ಚೆತ್ಕೊಂಡು ನಮ್ಮ ಅದೃಷ್ಟಕ್ಕೆ ಒಂದು OTT channel ನ ಓಪನ್ ಮಾಡ್ತಂದ್ರೆ ಸರ್ಕಾರ, ನಾವೊಂದಷ್ಟು ಬದುಕೊಳ್ತೀವಿ ಅಂತ.
ಫಿಲಿಂ ಚೇಂಬರ್ OTT platform ಮಾಡಬೇಕು ಅಂತ ಕಳೆದ 2 ವರ್ಷದಿಂದ ಮಾತುಕತೆ ಆಗಿದೆ, ನಡೀತಿದೆ. ಬಟ್ ಅದ್ರ ಮಧ್ಯೆ ಕಲಾವಿದರು ಎಲ್ಲರೂ ಒಗ್ಗೂಡದೆ ಪ್ರತಿ ಇರಬೇಕಾಗಿತ್ತು.
ಸರ್, ಒಂದ್ ವಿಷಯ ಏನ್ ಗೊತ್ತಾ ಸರ್, ಇದು ಚೇಂಬರ್ ಒಂದೇ ತೀರ್ಮಾನ ತಗೊಂಡ್ರೆ ಆಗೋ ಕೆಲಸ ಅಲ್ಲ ಸರ್.
ಬಂದರಿಂದ ಹಿಡಿದು ಪ್ರತಿಯೊಂದು ವರದಿನ ರೆಡಿ ಮಾಡಿ ಹೋಗ್ಬೇಕು ಅಂತ ಮಾತುಕತೆ ಆಗಿತ್ತು. ಬಟ್ ಅದ್ರ ಮಧ್ಯೆ ನಿಂತೋಗಿದೆ. ಸೌತ್ ಇಂಡಿಯನ್ ಫಿಲಿಂ ಚೇಂಬರ್ಲ್ಲೂ ಡಿಸ್ಕಷನ್ ಆಗಿತ್ತು, ಏನೋ ಬೇಡ ಸೌತ್ ಇಂಡಿಯನ್ ಯೂಸ್ ಅಂತ. ಕರ್ನಾಟಕ ಫಿಲಿಂ ಚೇಂಬರ್ ನಮ್ಮದೇ OTT platform ಮಾಡಬೇಕು, ಅವ್ರು ತುಂಬಾ ಟಾರ್ಚರ್ ಅಂತ ಎಲ್ಲ ಮಾಡಿದ್ರು. ಆದ್ರೆ ಅದು ಅಲ್ಲಲ್ಲಿ ನಿಲ್ತಾ ಇದೆ.
ಸರ್, ನಾವು ಯಾವ ತರ ಅವ್ರ ಹೆಲ್ಪ್ ಕೇಳಿದ್ರು ನಾವು ಕೊಡೋದಕ್ಕೆ ರೆಡಿ ಇದೀವಿ ಸರ್. ಯಾಕಂದ್ರೆ ಇವನ್ನು ಕಾವೇರಿ ವಿಚಾರದಲ್ಲಿರ್ಬೋದು, ಬೇರೆ ಯಾವುದೇ ವಿಚಾರದಲ್ಲಿರ್ಬೋದು ಸರ್, ಎಂಟೈರ್ ಚಿತ್ರರಂಗ ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡಿದೀವಿ, ಹೋರಾಟ ಮಾಡಿದೀವಿ. ಅಂತದ್ರಲ್ಲಿ ಇವತ್ತು ಪ್ರೊಡ್ಯೂಸರ್ನ ಉಳಿಸೋದಕ್ಕೆ, ಕಲಾವಿದರನ್ನ ಉಳಿಸೋದಕ್ಕೆ, ನಮ್ಮ kannada ಸಿನಿಮಾ ರಂಗನ ಉಳಿಸ್ಕೊಳ್ಳೋದಕ್ಕೆ ನಾವು ಬರಲ್ಲ ಅಂತೀವಿ ಸರ್. ಎನಿ ಟೈಮ್ ಎಲ್ಲಾರು ರೆಡಿ ಇದಾರೆ ಸರ್. ಬಟ್ ಒಂದು ಕೂಗು ಬೇಕು ಸರ್. ಹೌದು.
ಥಿಯೇಟರ್ ಶೋ ವಿಚಾರಕ್ಕೂ ಇದೇ ಆಗಿ ಸಿಎಂ ಆಫೀಸ್ಗೆ ಲೆಟರ್ ಬರ್ಕೊಂಡು ಬಂದೆ, ಅದು ಆಕ್ಟಿವೇಟ್ ಆಗಿಲ್ಲ. ಹಂಗಾಗಿ ಅದರಲ್ಲೆಲ್ಲ ನಿಲ್ತಾ ಇದೆ.
ಅದನ್ನೇ ಸರ್ ನಾನು ಹೇಳೋದು, ಈಗ ಅಧಿಕಾರ ಇರೋದೀಗ ಸರ್ಕಾರಕ್ಕೆ. ಸರ್ಕಾರ ಒಂದು ಹೆಜ್ಜೆ ಮುಂದೆ ಇಡ್ಬೇಕು ಸರ್. ಬನ್ನಿ ನಮ್ ಸಿನಿಮಾ ರಂಗ ನಾವ್ ಎಲ್ಲಾರು ಒಟ್ಟಿಗೆ ಬನ್ನಿ ಅಂತ ಕರೀತಂದ್ರೆ ನಾವ್ ಎಲ್ಲಾನು ರೆಡಿ ಇರ್ತೀವಿ ಸರ್. ಇಲ್ಲಾಂದ್ರೆ ನಾವ್ ಏನೇ ಮನವಿ ಪತ್ರ ಇಟ್ಕೊಂಡ್ರು, ಏನೇ ಮಾಡಿದ್ರು, ಏನೇ ಇದ್ರು ಕೊನೆಗೆ ನಮ್ಗೆ ಸರ್ಕಾರದಿಂದ ನಮ್ಗೆ ಸಪೋರ್ಟ್ ಸಿಗ್ಲಿಲ್ಲ ಅಂದ್ರೆ ಅಲ್ಟಿಮೇಟ್ ಆಗಿ ನಾವೇನೂ ಮಾಡೋದಕ್ಕಾಗಲ್ಲ. ಅದು ಭರವಸೆ ಆಗ ಅಷ್ಟೇ ಉಳಿದೆ, ಅದನ್ನ ಕಾರ್ಯರೂಪಕ್ಕೆ ತರಬೇಕು. ಅದ್ರಲ್ಲಿ ನಮ್ಗೆ ಇದೊಂದು ಗ್ಯಾರಂಟಿ ಒಂದು ಮಾಡ್ಕೊಟ್ಬಿಟ್ರೆ kannada ಚಿತ್ರರಂಗ ಸದಾ ಚಿರಋಣಿಯಾಗಿರ್ತೀವಿ ಸರ್ ಸರ್ಕಾರಕ್ಕೆ. ಅದನ್ನ ಮಾಡ್ಬೇಕು.
ಎಲ್ಲವೂ ಒಗ್ಗೂಡ್ಬೇಕು.
ಖಂಡಿತ ಸರ್, ಖಂಡಿತ ಸರ್. ಅದಕ್ಕೆ ನಾನು ಹೇಳ್ತಾ ಇರೋದು, ಮಾಧ್ಯಮದಲ್ಲೂ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಯಾಕೆ ಅಂದ್ರೆ, ಈಗ ನಾವು ಮಾತಾಡಿದ್ರೆ ಬರೀ ಒಂದು ಕೂಗಾಗುತ್ತೆ. ಸೊ ನೀವು ಅದನ್ನ ತಲುಪಿಸೋ ರೀತಿನೇ ಬೇರೆ. ಪ್ರತಿಯೊಂದು ಮನೆಗೆ, ಪ್ರತಿಯೊಂದು ಮನ್ಸಿಗೂ ಸಹ ಬಹಳ ಕನೆಕ್ಟಿವ್ ಆಗಿ ತಲುಪಿಸ್ತೀರ ನೀವು, ಬ್ರಿಡ್ಜ್ ತರ. ಸೊ ಹಾಗಾಗಿ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು, ಇದೊಂದು ವಿಷಯನ ತುಂಬಾ ಸೀರಿಯಸ್ ಆಗಿ ತಗೊಂಡು ಒಂದು ಹೋರಾಟ ಮಾಡೋಣ ನಾವೆಲ್ಲರೂ ಸಹ. ಅಂಡ್ ಸಿನಿಮಾ ಬಗ್ಗೆ, 12ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬನ್ನಿ, ಸಿನಿಮಾ ನೋಡಿ, ಇಂಥ ಒಂದು ಕಂಟೆಂಟ್ ಇರೋ ಸಿನಿಮಾಗಳಿಗೆ ಬೆಂಬಲವನ್ನ ಕೊಡಿ ಅಂತ ಈ ಮುಖಾಂತರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೇರೆ ಎಲ್ರಿಗೂ ಅವ್ರ ವಿಚಾರ ಅವ್ರು ಮಾತಾಡಿದಾರೆ. And Aravind sir, I'm so sorry, ತುಂಬಾ ಎಮೋಷನಲ್ ಆದ್ರಿ. ನನ್ನ ಅದ್ಭುತವಾದಂತ ಗೆಳೆಯ. ಇವತ್ತು ನನ್ನ ಹತ್ರ ಏನು ಫೋನ್ ನಂಬರ್ ಇದೆ, ಆ ಫೋನ್ ನಂಬರ್, ಆ ಸಿಮ್ ಕಾರ್ಡ್ ಕೊಡ್ಸಿದ್ದವರೇ ಬಹಳಷ್ಟು ವರ್ಷಗಳ ಹಿಂದೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಮ್ಮ ಫ್ರೆಂಡ್ಶಿಪ್. ಜೊತೆಗಾರದಲ್ಲಿ ಅವ್ರು ಹೇಳ್ದಾಗೆ ನಮ್ಮ ಜೊತೆನಲ್ಲಿ ಆಕ್ಟ್ ಮಾಡಿದ್ರು. ಹೌದು ನೋಡಿ, ಎ ಇಂದಾನೆ ಸ್ಟಾರ್ಟ್ ಆಗಿದೆ ಅರವಿಂದ್ ಅಂತ. ಅಂಡ್ ವಿಜಯ್ ಚೆಂಡೂರ್ ಅವರು, ಕಿನ್ನಲ್ ರಾಜು ಅವರು, ಎಂಟೈರ್ ಟೀಮು. ಹೌದು ಸರ್. ಸೊ ಹಾಗಾಗಿ ಎಲ್ಲರೂ ಸಹ ನಿಮ್ಮ ತಂದೆ ಇದ್ರ ಜೊತೆನಲ್ಲಿ, ತಾಯಿ ಜೊತೆನಲ್ಲಿ ಬಂದು ಸಿನಿಮಾ ನೋಡಿ. ಯಾಕಂದ್ರೆ ಸಂಸ್ಕಾರ ಅನ್ನೋದು ನಮ್ಮಿಂದ ಶುರುವಾಗೋದು. ಇವತ್ತು ಒಂದು 100 ಕಿಲೋಮೀಟರ್ ದೂರ ಎಲ್ಲಾದ್ರೂ ನಾನು ಜರ್ನಿ ಮಾಡ್ಬೇಕಂದ್ರೆ ನನ್ನ ತಂದೆ ತಾಯಿ ಕಾಲ್ ಮುಟ್ಟಿ ನಾನು ಆಶೀರ್ವಾದ ತಗೊಂಡು ಹೋಗ್ತೀವಿ. ಸೊ ನಮ್ಮನ್ನ ಮಕ್ಕಳು ನೋಡಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಾವು ಅನ್ಕೊಂಡಿರ್ತೀವಿ ಮಕ್ಕಳು ನಮ್ಮನ್ನ ಅಬ್ಸರ್ವ್ ಮಾಡಲ್ಲ ಅಂತ. ಅದೇನೇ ನನ್ನ ಮಕ್ಕಳಿಗೂ ಬಂದಿದೆ. ನಾವ್ ಯಾವತ್ತೂ ಸಹ ಈ ಅಜ್ಜಿ ತಾತನ್ಗೆ ನಮಸ್ಕಾರ ಮಾಡೋ ಅಂತ ನಾವ್ ಯಾವತ್ತೂ ಹೇಳ್ಕೊಟ್ಟಿಲ್ಲ ಅವ್ರಿಗೆ. ಅದ್ ಹಂಗೆ ಬಂದ್ಬಿಟ್ಟು ನಾವು ನಮಸ್ಕಾರ ಮಾಡ್ತಾ ಇದ್ರೆ ಬಂದ್ಬಿಟ್ಟು ಅವ್ರು ಆಡಿಷನ್ಗೆ ಹೋಗ್ಬೇಕಾದ್ರು, ಇವತ್ತು ಶೂಟಿಂಗ್ ಹೋಗ್ಬೇಕಾದ್ರು ಬಂದು ನನ್ಗೆ ನನ್ನ ಹೆಂಡತಿಗೆ ನಮಸ್ಕಾರ ಮಾಡ್ಬಿಟ್ಟು ಹೋಗ್ತಾರೆ. ಸೊ ಈ ರೀತಿಯಾದ ಸಾಕಷ್ಟು ವಿಷಯಗಳು ಸಿನಿಮಾದಲ್ಲಿದೆ, ಒಳ್ಳೆ ಕಂಟೆಂಟ್ ಇರುವಂತ, ಸಂಸ್ಕಾರ ಇರುವಂತ ವಿಷಯಗಳು. ಸೊ ಹಾಗಾಗಿ ಬನ್ನಿ, ಸಿನಿಮಾ ನೋಡಿ, ಸಿನಿಮಾವನ್ನ ಗೆಲ್ಲಿಸಿ, ಕನ್ನಡಕ್ಕಾಗಿ ನಾವೆಲ್ಲರೂ ಒಟ್ಟಾಗಿರೋಣ. ಜೈ ಜೈ ಕರ್ನಾಟಕ.
ಧನ್ಯವಾದ.